ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಶತ್ರುಗಳಿಂದ ನಿಮಗೆ ತೊಂದರೆ ಆಗ್ತಿದ್ರೆ, ನಿಮ್ಮ ಜಾಗದಲ್ಲಿ ಕೂತ್ಕೊಂಡು ನಿಮಗೆ ಜಾಗನೇ ಬಿಡಲ್ಲ ಅಂದ್ಬಿಟ್ಟು, ನಿಮಗೆ ಮನೆಯೇ ಖಾಲಿ ಮಾಡಲ್ಲ ಅಂದ್ಬಿಟ್ಟು, ಜಮೀನೇ ಖಾಲಿ ಮಾಡಲ್ಲ ಅಂದ್ಬಿಟ್ಟು ಏನೋ ಒಂದು ರೀತಿಯಾಗಿ ನಿಮಗೆ ತೊಂದರೆಗಳು ಕೊಡ್ತಾ ಇದ್ದರೆ, ನಿಮ್ಮ ಶತ್ರುಗಳು ನಿಮಗೆ ಭಾಳ ತೊಂದರೆ ಕೊಡ್ತಿದ್ರೆ, ಅಕ್ಕಪಕ್ಕದಲ್ಲಿದ್ದು ನಿಮಗೆ ತುಂಬ ತೊಂದರೆ ಕೊಟ್ಟು ನಿಮ್ಮನ್ನು ಊರು ಬಿಡಿಸ್ಬೇಕು, ನಿಮ್ಮನ್ನು ದೇಶ ಬಿಡಿಸ್ಬೇಕು, ನಿಮ್ಮನ್ನು ಓಡಿಸ್ಬೇಕು ಅನ್ನೋ ಕ ಕುತಂತ್ರ ಮಾಡ್ತಿದ್ರೆ ಅಂಥವ್ರಿಗೆ ಈ ವಿಧಾನಗಳು ಮಾಡಬೇಕು. ಈಗ ನೀವೆಷ್ಟೋ ಜನ ಹೇಳ್ತಿದ್ದೀರಾ, ಆದರೆ ಏನಂತ ಹೇಳ್ತಿದ್ದೀರ ಅಂದರೆ ಸ್ವಂತ ಮನೆ ಕಟ್ಕೊಂಡಿದ್ದೀರಾ. ಸ್ವಂತ ಮನೆ ಕಟ್ಕೊಂಡಿರೋರು ಏನಾಗಿದೆ ಅಂದರೆ, ನೀವು ಅವರು ನಮಗೆ ಆ ಪಕ್ಕದಲ್ಲಿರೋರು ನಮಗೆ ತುಂಬ ತೊಂದರೆ ಕೊಟ್ಟು ಮೂರು ವರ್ಷದಿಂದ ನಮಗೆ ನಾನಾ ವಿಧಗಳಂಥ ತೊಂದರೆ ಕೊಟ್ಟು ಕೊಟ್ಟು ಸಾಕಾಗೋಗಿದೆ. ನಮಗೆ ನಾನಾ ರೀತಿಯಾದಂಥ ತುಂಬ ಕಷ್ಟ, ನಾವು ಏನೇನೋ ಮಾಡಿದ್ವಿ, ಏನು ಮಾಡಿದ್ರೂ ಕೂಡ ಅವರು ನಮಗೆ ತುಂಬ ಕಷ್ಟ ಕೊಟ್ಟು ನಮಗೆ ಒಂದ್ರ ಮೇಲೊಂದು ತೊಂದರೆ ಕೊಡ್ತಿದ್ದಾರೆ ಅಂತ ಅನ್ನೋರಿಗೆ ನೀವು ಈ ಥರ ನೀವು ಕಾರ್ಯ ಮಾಡಬೇಕು. ಈ ಕಾರ್ಯ ಮಾಡಿದ್ರೆ ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ನಿಮಗೆ ಸಿದ್ಧಿ ಆಗುತ್ತೆ. ಇಲ್ಲವೂ ಆದರೆ ನೀವು ಅವರ ಕಡೆಯಿಂದ ಹಲವಾರು ತೊಂದರೆಗಳನ್ನ ನೀವು ಪಡ್ತಾನೆ ಇರಬೇಕಾಗತ್ತೆ. ಅದರಿಂದ ಅಂಥದ್ದೊಂದು ನಿಮಗೆ ಒಂದು ತಂತ್ರ ತಿಳಿಸ್ಕೊಡ್ತೀನಿ, ಇದನ್ನು ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನಿಮಗೆ ಸಕಲ ಶತ್ರುಗಳನ್ನ ನೀವು ದೂರ ಉಚ್ಚಾಟನೆ ಮಾಡ್ಬೋದು. ಇಲ್ಲವಾದರೆ ಮತ್ತು ಶತ್ರುಗಳನ್ನು ಉಚ್ಚಾಟನೆ ಮಾಡ್ಬೋದು, ದುಷ್ಟ ಗ್ರಹಗಳನ್ನು ಉಚ್ಚಾಟನೆ ಮಾಡ್ಬೋದು. ಆ ರೀತಿಯಾದಂಥ ಒಂದು ಮಂತ್ರ ಇದು, ಮಂತ್ರ ಮೂಲಿಕೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಒಂದು ಬ್ರಹ್ಮದಂಡಿ ಹೂನ ತಗೊಂಬರ್ಬೇಕು. ಬ್ರಹ್ಮದಂಡಿ ಹೂವು, ಸ್ಮಶಾನದ ಬೂದಿ, ಬಿಳಿ ಸಾಸಿವೆಯನ್ನು ನೀವು ಶನಿವಾರ ದಿವಸ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಅಂದರೆ ಬಿಳಿ ಸಾಸಿವೆ ಆಗಿರಬೇಕು. ನಾನು ತೋರಿಸಿದ್ನಲ್ಲ ಇವಾಗ, ಅದೇ ಬಿಳಿ ಸಾಸಿವೆ ಅದು. ಇನ್ನೊಂದು ಹಳದಿ ಸಾಸಿವೆ ಇರುತ್ತೆ, ಅದು ಅದಕ್ಕೇನು ಅದು ಹೋಮಗಳಿಗೆ ಹಾಕೋದು. ಇದು ತಂತ್ರಗಳಿಗೆ ಬರುತ್ತೆ. ತಂತ್ರ ವಶೀಕರಣಕ್ಕೆ ಬಿಳಿ ಸಾಸಿವೆ ಬರುತ್ತೆ. ಅದರಿಂದ ನಿಮಗೆ ಬಿಳಿ ಸಾಸಿವೆ ನಾನು ಹೇಳಿದ್ದೀನಿ. ಅದರಲ್ಲಿ ಎರಡು ಸಾಸಿವೆ ಇರುತ್ತೆ. ಅದರಲ್ಲಿ ಮೂರು ಸಾಸಿವೆ, ಒಂದು ಕಪ್ಪುದು, ಒಂದು ಹಳದಿ, ಒಂದು ಬಿಳಿದು. ಇದರಲ್ಲಿ ನಮಗೆ ಬಿಳಿ ಸಾಸಿವೆ ಬಂದು ವಶೀಕರಣ ತಂತ್ರಗಳ ಪ್ರಯೋಗಕ್ಕೆ ಬರುತ್ತೆ. ಹಳದಿ ಸಾಸಿವೆ ಹೋಮಗಳಿಗೆ ಬರುತ್ತೆ. ಅದರಿಂದ ನಿಮಗೆ ನಾನು ಈ ತ ಸಾಸಿವೆನ ನಿಮಗೆ ತಿಳಿಸ್ತಾ ಇದ್ದೀನಿ. ಸಾಸಿವೆ ಮತ್ತು ಮೂಲಿಕೆಗಳು ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಏನು ಮಾಡಬೇಕಾಗಿರೋದು ಅಂದರೆ, ನೋಡಿ ಹೇಳಿದ್ನಲ್ಲ, ಬ್ರಹ್ಮದಂಡಿ ಹೂವು, ಸ್ಮಶಾನದ ಬೂದಿ, ಬಿಳಿ ಸಾಸಿವೆಯನ್ನು ನೀವು ಶನಿವಾರ ದಿವಸ ಎಲ್ಲ ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡಿಕೊಂಡು ಇದನ್ನು ನೀವೇನು ಮಾಡಬೇಕು, ನೀವು ಮನೆಯಲ್ಲಿ ಯಾವುದನ್ನ ಶಿವಲಿಂಗ ಇದ್ದರೆ ನೀವು ಆ ಶಿವಲಿಂಗದ ಮೇಲೆ ಇಟ್ಟುಬಿಟ್ಟು ಇದನ್ನೆಲ್ಲ ಸಿದ್ಧಿ ಮಾಡಿ.
ಪೂಜೆ ಮಾಡಿ ನೀವು ಇಂಥವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತೇಳಿ. ಆದರೆ ಇದು ಶಿವಾಲಯದಲ್ಲಿ ಇಡಬೇಕು ಅಂತ ಹೇಳಿದ್ದಾರೆ. ಆದರೆ ಇದನ್ನು ಶಿವಾಲಯದಲ್ಲಿ ತಗೊಂಡೋಗಿ ಇಡೋಕ್ಕಾಗಲ್ಲ. ಶಿವಾಲಯದಲ್ಲಿ ಶಿವಲಿಂಗದ ಮೇಲೆ ಇಡಬೇಕು. ಆದರೆ ಇದು ಮಾಡೋಕ್ಕಾಗೋದಿಲ್ಲ. ಆದರೆ ನೀವು ಮನೆಯಲ್ಲಿರೋ ಒಂದು ಶಿವಲಿಂಗದನ್ನ ತಗೊಂಡು ಅದ್ರ ಮೇಲಿಟ್ಟು ಇದನ್ನು ಪೂಜೆ ಮಾಡಿಬಿಟ್ಟು ನೀವು ಈ ಶತ್ರುಗಳನ್ನ ಏನು ಮಾಡಬೇಕು, ಇದನ್ನು ನೀವು ಮನೆ ನೀವೇನು ಮಾಡಬೇಕು, ಇದನ್ನು ನೀವು ಮಂತ್ರನ ಜಪಿಸ್ಬಿಟ್ಟು ಆ ಮಂತ್ರನ ಒಂದು ಲಕ್ಷ ಸಾರಿ ಜಪ ಮಾಡಬೇಕು. ಜಪ ಮಾಡಿ ಇದನ್ನು ನೀವು ಏನು ಮಾಡಬೇಕು, ನಿಮ್ಮ ಶತ್ರುವಿನ ಮನೆಗೆ ಮನೆ ಚೆಲ್ಲಿದ್ರೆ ಅವ್ರ ಮುಂದೆ ಅವ್ರ ಮನೆ ಚೆಲ್ಲಲು ಮುಂದೆ ಶತ್ರುಗಳು ನಿಮಗೆ ಯಾವ ಕಾರಣಕ್ಕೂ ನಿಮಗೆ ಅವರು ಸ್ವಲ್ಪ ದಿವಸದಲ್ಲೇ ದೂರ ಆಗೋಗ್ಬಿಡ್ತಾರೆ. ಹೇಳ್ದೆ ಕೇಳದೆ ಅವರು ಮನೆ ಬಿಟ್ಟು ಹೊಂಟೋಗ್ತಾರೆ. ಇದಕ್ಕೆ ಮಂತ್ರ ಹೇಳ್ಬೇಕು. ಮಂತ್ರ ಹೇಳಿ ಮೂರು ಪದಾರ್ಥಗಳನ್ನು ಸೇರಿಸ್ಬೇಕು. ಸೇರಿಸಿ ನೀವು ಅದು ಚೆಲ್ಲೋದ್ರಿಂದ ಯಾವ ಮನುಷ್ಯರು ಯಾರು ಕೆಲವರು ಮನೇಲಿ ಬಂದು ಕುತ್ಕೊಂಡು ಮನೆ ಬಿಡಲ್ಲ ಅಂತ ಕುತ್ಕೊತಾರೆ. ಕೆಲವರು ಭೂಮಿನಲ್ಲಿ ಜಾಗ ಇಟ್ಕೊಂಡು ಮನೆ ಜಾಗ ಜಮೀನು ಬಿಡಲ್ಲ ಅಂತಾರೆ. ಕೆಲವರು ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಅವರು ನಿಮಗೆ ತೊಂದರೆ ಕೊಡ್ತಿರೋಂಥವ್ರನ್ನ ಹಿಂಗೆ ಉಚ್ಚಾಟನೆ ಮಾಡಬೇಕು. ಮ ಅವರು ಮನೆ ಪು ಸಮಸ್ಯೆ ಅವ್ರ ಮನೆ ಕುಟುಂಬದವರು ಎಲ್ಲ ಮನೆ ಬಿಟ್ಟು ಓಡೋಗ್ತಾರೆ. ಮತ್ತು ಇದನ್ನು ಆದಿತ್ಯವಾರ ದಿವಸ ನೀವು ಮತ್ತು ಕಾಗೆ ಗರಿ ಕಾಗೆ ಗರಿ ಗೂಗೆಯ ಗರಿ ಮತ್ತು ತಂದು ನೀವು ವೈರಿಗಳ ಮನೆಯಲ್ಲಿ ನೀವು ನೀವು ಎಲ್ಲನ ಒಲೆ ಅಂದರೆ ಒಲೆ ಕೆಲವರು ಎಲ್ಲೋ ಒಬ್ಬರು ಅಪರೂಪವಾಗಿ ಇಟ್ಕೊಂಡಿರ್ತಾರೆ. ಒಲೆ ಇದ್ದರೆ ಅದು ಭಾಳ ಒಳ್ಳೆಯದು. ಒಲೆಗೆ ಹಾಕೋದ್ರಿಂದ ವೈರಿಗಳು ಉಚ್ಚಾಟನೆ ಆಗ್ತಾರೆ. ಇಲ್ಲ ಅಂದರೆ ಅವರು ಸ್ಟವ್ ಮಾಡ್ತಿರ್ತಾರಲ್ಲ, ಅದರಲ್ಲಿ ಮಾಡೋಕ್ಕೆ ಕಷ್ಟನೇ. ಆ ಸ್ಟವ್ನಲ್ಲಿ ಇಟ್ಟು ಸ್ವಲ್ಪ ಉರಿಸ್ಬೋದು, ಅದನ್ನು ಮಾಡ್ಬೋದು. ಯಾರೋ ಕೆಲವರು ಶತ್ರುಗಳು ಮನೇಲೇ ಇರ್ತಾರೆ. ಆ ಶತ್ರುಗಳು ಮನೇಲಿರೋಂಥವ್ರಿಗೆ ಇದು ಮಾಡ್ಕೋಬೋದು. ಮನೇಲಿರೋ ಸ್ಟವ್ನ ಮೇಲೆ ಇದನ್ನು ಉರಿಸೋದ್ರಿಂದ ಶತ್ರುಗಳು ಉಚ್ಚಾಟನೆ ಆಗ್ತಾರೆ. ಅಂದರೆ ಮಂತ್ರ ಹೇಳ್ಕೊಂಡು ಮಾಡ್ಬೇಕು ಇವೆಲ್ಲ, ಸುಮ್ಮ ಸುಮ್ಮನೆ ಮಾಡಿದ್ರೆ ಆಗೋದಿಲ್ಲ. ಮನೇಲಿರೋಂಥ ಶತ್ರುಗಳು ನಿಮಗೆ ಬಂದು ತೊಂದರೆ ಕೊಟ್ಕೊಂಡು ಜಾಂಡ ಹೊಡ್ಕೊಂಡು ಕೂತ್ಕೊಂಡಿರ್ತಾರಲ್ಲ, ಅಂಥವ್ರನ್ನ ಮನೇಲಿರೋ ಶತ್ರುಗಳನ್ನ ಓಡಿಸ್ಬೋದು ಈ ಮಂತ್ರ ಹೇಳಿ. ಆ ಕಾಗೆ ಗರಿ ಗೂಗೆ ಗರಿ ಎರಡನ್ನೂ ಸೇರಿಸಿ ಸುಡೋದ್ರಿಂದ ಒಲೆಯಲ್ಲಿ ಅವರು ಅವ್ರ ಮನೆ ಬಿಟ್ಟು ಹೋಗ್ತಾರೆ. ಮತ್ತು ಇನ್ನೊಂದು ವಿಧಾನ ನಿಮ್ಗೆ ಹೇಳ್ತೀನಿ. ಹತ್ತಿ ಗಿಡದ ಕಡ್ಡಿ ಕ ಹತ್ತಿ ಗಿಡ ಹತ್ತಿ ಗಿಡದ ಸ ಒಂದು ಕಡ್ಡಿ ಅಂದರೆ ಸೌದೆ ಸೌದೆನ ನಾಲ್ಕು ಒಂದು ಹತ್ತಿ ಗಿಡದ ಒಂದು ಸೌದೆಯನ್ನು ಒಂದು ಕಟ್ಟಿಗೆ ಕಟ್ಟಿಗೆನ ತಗೊಂಡು ನಾಲ್ಕು ಅಂಗ್ಲ ನೀವು ತಗೋಬೇಕು. ನಾಲ್ಕು ಅಂಗ್ಲ ತಗೊಂಡು ನಾಲ್ಕು ಅಂಗ್ಲ ತಗೊಂಡು ನೀವು ನಿಮ್ಮ ವೈರಿ ಮಲಗುವ ಜಾಗದಲ್ಲಿ ಅದನ್ನು ಎಲ್ಲಾದರೂ ನಿಮ್ಮ ವೈರಿ ಮಲಗೋ ಜಾಗದಲ್ಲಿ ಮಂಚದ ಕೆಳಗೋ ಎಲ್ಲೋ ಒಂದು ಕಡೆ ಮಲಗೋ ಜಾಗದಲ್ಲಿ ನೀವು ಮಂತ್ರ ಜಪಿಸಿ ಇಡೋದ್ರಿಂದ ನಿಮಗೆ ವೈರಿ ಎಲ್ಲಿ ನಿಮ್ಗೆ ಹೇಳ್ದೆ ಮಾಡ್ದೇನೆ ಅವರು ಉಚ್ಚಾಟನೆ ಆಗೋಗ್ತಾರೆ. ಮತ್ತು ಗೂಗೇನು ಗೂಗೆ ಮಲ ಮತ್ತು ವೈರಿ ವೈರಿ ಹೆಸರನ್ನ ಹೇಳ್ಬಿಟ್ಟು ಗೂಗೆ ಅಂದರೆ ಗೂಗೆದು ಮಲ, ಮಲ ಅಂದರೆ ಪಿಕ್ಕೆ, ಗೂಗೆ ಮಲನು ಮತ್ತು ಅದನ್ನು ತಂದು ವೈರಿ ಹೆಸರನ್ನ ಹೇಳ್ಬಿಟ್ಟು ನೀವು ಅವರ ಮಲಗಿರೋ ಹಾಸಿಗೆಗೆ ಹಚ್ಚೋದ್ರಿಂದ ಅವರು ಉಚ್ಚಾಟನೆ ಆಗ್ತಾರೆ, ಶತ್ರು ಉಚ್ಚಾಟನೆ ಆಗ್ತಾರೆ. ಇವಾಗ ಮನೇಲೇ ಇರೋರು ಎಷ್ಟೋ ಜನ ವೈರಿಗಳು ಬಂದು ಸೇರ್ಕೊಬಿಟ್ಟಿರ್ತಾರೆ, ಅವ್ರನ್ನ ನಿಮಗೆ ಕಳ್ಸೋಕ್ಕಾಗಲ್ಲ, ನಿಮ್ಮನ್ನೇ ಓಡ್ಸೋಕ್ಕಿರ್ತಾರೆ. ಅಂಥವ್ರಿಗಿಂಥದ್ದೆಲ್ಲ ಮಾಡ್ಬೋದು. ಒಳಗಿರೋ ಶತ್ರುಗಳನ್ನ ಓಡಿಸೋದ್ಬೋದು, ಹೊರಗಿರೋ ಶತ್ರುಗಳನ್ನ ಇನ್ನೊಂದು ರೀತಿನಲ್ಲಿ ಮಾಡ್ಬೋದು. ಮತ್ತು ಇನ್ನೊಂದು ರೀತಿಯಲ್ಲಿ ಉಚ್ಚಾಟನೆ. ಇವೆಲ್ಲ ಮನೇಲಿ ಸೇರಿಕೊಂಡು ನಿಮಗೆ ತೊಂದರೆ ಕೊಡ್ತಿರೋಂಥ ಶತ್ರುಗಳನ್ನ ಓಡ್ಸೋಕ್ಕೆ ಇದೆಲ್ಲ. ಮನುಷ್ಯನ ಎಲುಬನ್ನ ತಗೋಬೇಕು. ಮನುಷ್ಯನ ಎಲುಬು ಅಂದರೆ ಒಂದು ಮೂಳೆ ತಗೋಬೇಕು. ನಾಲ್ಕು ಅಂಗ್ಲ ಉದ್ದವಾಗಿರೋ ಅಂಥ ಒಂದು ಒಂದು ಉದ್ದವಾಗಿರೋ ನಾಲ್ಕು ಅಂಗ್ಲ ಉದ್ದವಾಗಿರೋ ಅಂಥದ್ದು ಒಂದು ಮೂಳೆ ತಗೋಬೇಕು. ಅದನ್ನು ಶತ್ರು ಬಾಗಿಲ ಮೇಲೆ ಅದನ್ನು ಇಡಬೇಕು ನೀವು. ಅದನ್ನು ಶತ್ರುನ ಬಾಗಿಲ ಮೇಲೆ ನೀವು ಇಡೋದ್ರಿಂದ ಇಡೋದ್ರಿಂದ ಇಲ್ಲಾಂದರೆ ಬಾಗ್ಲ ಹತ್ರ ಮುಚ್ಚೋದ್ರಿಂದ, ಅಂದರೆ ಭೂಮಿನಲ್ಲಿ ಹೂಳೋದ್ರಿಂದ, ಸ್ಥಳದಿಂದ ಅವು ಅದ್ರ ಮೇಲೆ ನಿಮ್ಮ ಮೂತ್ರನ ವಿಸರ್ಜನೆ ಮಾಡಬೇಕು. ನಿಮ್ಮ ಮೂತ್ರನ ವಿಸರ್ಜನೆ ಮಾಡೋದ್ರಿಂದ ಶತ್ರು ನಿಮ್ಗೆ ಹೇಳ್ದೆ ಕೇಳ್ದೇನೆ ಊರು ಬಿಟ್ಟು ದೇಶ ಬಿಟ್ಟು ದೂರ ಹೋಗ್ಬಿಡ್ತಾರೆ. ಆ ರೀತಿಯಾದಂಥ ಇದು ಒಂದು ಮಂತ್ರ. ಈ ಮಂತ್ರನ ಹೇಳ್ಕೊಳ್ಳಿ. ಮಂತ್ರನ ಹೇಳ್ಕೊಂಡು ನೀವು ಶತ್ರುಗಳನ್ನ ಉಚ್ಚಾಟನೆ ಮಾಡಿ. ಈ ಮಂತ್ರ ಒಂದು ಲಕ್ಷ ಸರಿ ಹೇಳ್ಬೇಕು. ಜಪಿಸಿದ್ರೆ ಮಂತ್ರ ಸಿದ್ಧಿ ಆಗೋದು. ನೀವು ನಿಮ್ಮ ಶತ್ರುಗಳನ್ನ ಓಡಿಸ್ಬೇಕು ಅಂದಾಗ ಇಂಥ ಕೆಲಸ ಮಾಡಿ. ಇವಾಗ ನಿಮ್ಮ ಭೂಮಿ ಜಾಗದಲ್ಲಿ ಯಾರೋ ಶತ್ರು ಕೂತ್ಕೊಂಡಿರ್ತಾರೆ, ಜಾಗ ಬಿಡಲ್ಲ, ನಮ್ಮದೇ ಜಮೀನು ಅಂತಾರೆ, ಓಡಾಡೋಕ್ಕೆ ಜಾಗ ಬಿಡಲ್ಲ, ಮತ್ತು ಮನೆ ಖಾಲಿ ಮಾಡೋಕ್ಕೆ ಬಂದು ಕುತ್ಕೊತಾರೆ ಬಾಡಿಗೆಗೆ, ಅವರು ಮನೆ ಖಾಲಿ ಮಾಡಲ್ಲ, ಬಾಡಿಗೆನೂ ಕೊಡಲ್ಲ ಅಂಥವರು. ಮನೇಲಿ ಇನ್ಯಾರೋ ಶತ್ರುಗಳು ಬಂದು ನಿಮ್ಮ ಗಂಡ ಇನ್ನೊಂದು ಹೆಂಡಸಿ ಹೆಂಡತಿ ಸವ ಹೆಣ್ಣು ಸವಾಸ ಮಾಡಿರ್ತಾರೆ, ಆ ಹೆಣ್ಣನ್ನು ಓಡಿಸ್ಬೇಕು ಅಂದರೆ, ಮತ್ತು ನಿಮ್ಮ ಗ ಗಂಡ ಹೆಂಡತಿ ಇನ್ನೊಬ್ರು ಸವಾಸ ಮಾಡಿರ್ತಾರೆ, ಅವ್ರು ನೋಡ್ಸೋಕ್ಕೆ ಇದೆಲ್ಲ ಇವು ನಿಮಗೆ ಕೆಲಸಕ್ಕೆ ಬರುತ್ತೆ. ಇದು ಈ ರೀತಿಯಾಗಿ ಉಚ್ಚಾಟನೆ ಮಾಡೋದಕ್ಕೆ ಬರೋ ಅಂಥದ್ದು ಒಂದು ತಂತ್ರ. ಇದು ಬಿಳಿ ಸಾಸಿವೆ, ನಿಮಗೆ ಬಿಳಿ ಸಾಸಿವೆ ಮತ್ತು ನಿಮಗೆ ಹೇಳಿದ್ನಲ್ಲ, ಬಿಳಿ ಸಾಸಿವೆ, ಬ್ರಹ್ಮದಂಡೆ, ಬ್ರಹ್ಮದಂಡೆ ಹೂವು, ಸ್ಮಶಾನದ ಬೂದಿ, ಬಿಳಿ ಸಾಸಿವೆ, ಈ ಮೂರನ್ನು ಸೇರಿಸಿ ಈ ರೀತಿ ಮಾಡಬೇಕು. ತಂತ್ರಗಳೆಲ್ಲ ಹೇಳಿದ್ದೀನಿ. ಈ ತಂತ್ರಗಳು ಮಾಡಿದ್ರೆ ನೀವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಇದನ್ನೆಲ್ಲ ಸಾಧನೆ ಮಾಡಿಕೊಂಡ್ರೆ ನಿಮ್ಮ ಜೀವನ ನೀವೇ ಸಲೀಸಾಗಿ ರಕ್ಷಣೆ ಮಾಡ್ಕೋಬೋದು. ಅಂದರೆ ಶುದ್ಧವಾದಂಥ ವಸ್ತ್ರ ವಸ್ತುಗಳಿರಬೇಕು.
ಇದು ಬಿಳಿ ಸಾಸಿವೆ ಅಂದ್ಬಿಟ್ಟು ಇನ್ನೊಂದು ಸಾಸಿವೆ ತಗೊಂಬಂದ್ರಿ ಅಂದರೆ ಅದು ಕೆಲಸ ಆಗಲ್ಲ. ಆ ಸಾ ಆಯಾ ಕೆಲಸಕ್ಕೆ ಆಯಾ ಔಷಧಿನೇ ಹಾಕಬೇಕು, ಆಯಾ ಮೂಲಿಕೆನೇ ಸೇರಿಸ್ಬೇಕು. ಬೇರೆ ಇದನ್ನು ಬಿಟ್ಟು ಇನ್ನೊಂದು ಹಾಕಿದ್ರಿ ಅಂದರೆ ಅದು ಕೆಲಸಕ್ಕೆ ಕೆಲಸ ಆಗಲ್ಲ. ಅದು ಪೂಜೆದು, ಇದು ತಂತ್ರದ್ದು. ಇದನ್ನು ತಿಳ್ಕೊಳ್ಳಿ ಮುಂಚಿತವಾಗಿ. ಇದನ್ನು ತಿಳ್ಕೊಂಡು ಮಾಡಿ. ಇದರಿಂದ ನಿಮಗೆ ಸಾಕಷ್ಟು ಉಪಯೋಗ ಆಗುತ್ತೆ. ನಿಮ್ಮ ಶತ್ರುಗಳು ನಿಮ್ಮ ತಂಟೆಗೆ ಬರ್ದಂಗೆ ನೀವು ಉಪಾಯವಾಗಿ ಅವ್ರನ್ನ ಉಚ್ಚಾಟನೆ ಮಾಡ್ಬೋದು. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನೂ ಹಲವಾರು ತಂತ್ರಗಳನ್ನ ನಿಮ್ಗೆ ತಿಳಿಸ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.